ಗ್ರ್ಯಾಂಡ್ ಫಿನಾಲೆಗೆ ಅದ್ಧೂರಿ ಚಾಲನೆ ಸಿಕ್ಕಾಗಿದೆ. ಒಂದು ವಿಶೇಷ ಕಾರಣಕ್ಕಾಗಿ ವಿಶೇಷ ವ್ಯಕ್ತಿ ನಮ್ಮೊಂದಿಗೆ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಹಾಗೂ ಗೌರವದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂತಹ ಶ್ರೀಯುತ ದಿನೇಶ್ ಗುಂಡೂರಾವ್ ಸರ್ ಅವರನ್ನ ಪ್ಲೀಸ್. ಸರ್, ನಮ್ಮ ಕಾರ್ಯಕ್ರಮಕ್ಕೆ, ನಮ್ಮ ವೇದಿಕೆಗೆ ಆತ್ಮೀಯವಾದ ಸ್ವಾಗತ ಸರ್. ನಾನು ಆಗ್ಲೇ ಹೇಳ್ದೆ, ನಿಮ್ಮ ಆಗಮನ ಒಂದು ವಿಶೇಷ ಕಾರಣಕ್ಕಾಗಿ ಆಗಿರೋದು. ಶ್ರವಣ ದೋಷದಿಂದ ಮುಕ್ತರಾಗಿ ಮಾಡೋದಕ್ಕೆ ಸಾಕಷ್ಟು ಆರೋಗ್ಯ ಸಂಸ್ಥೆಗಳು ಪ್ರಯತ್ನ ಮಾಡ್ತಾನೆ ಇದೆ. ಕರ್ನಾಟಕ ಸರ್ಕಾರ ಈ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡಿದೆ. ಸರ್, ತಮ್ಮ ಜೊತೆ ನಾನು ಖಂಡಿತವಾಗ್ಲೂ ಮಾತಾಡ್ತೀನಿ ಇದ್ರ ಬಗ್ಗೆ. ಈ ಶ್ರವಣ ದೋಷ ನಿವಾರಣೆಯ ಬಗ್ಗೆ, ಅದರ ಸಮಸ್ಯೆ ಬಗ್ಗೆ ಒಂದು ಚಿತ್ರಣ ಇದೆ ಸರ್, ಅದನ್ನ ನೋಡ್ಕೊಂಡ್ ಬರೋಣ.
ಶಬ್ದ ನಮ್ಮ ಭಾವನೆಗಳನ್ನು ಅಭಿವ್ಯಕ್ತ ಮಾಡಲು ಇರುವ ಮಾಧ್ಯಮ. ಈ ಶಬ್ದದ ಕಂಪನಾಂಕಗಳೇ ಧ್ವನಿಯಾಗಿ ಮಾರ್ಪಾಡಾಗುತ್ತದೆ. ಶಬ್ದಕ್ಕೆ ಸ್ಪಂದಿಸಿ ಮಾತನಾಡುವುದು ಮತ್ತು ಕೇಳಿಸಿಕೊಳ್ಳುವುದು ಪ್ರತಿಯೊಬ್ಬರಿಗೂ ಅತ್ಯಂತ ಮುಖ್ಯ. ಶಬ್ದವೇ ಇಲ್ಲದ ಜೀವನ ಭಯಾನಕ ನಿಶಬ್ದ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಶ್ರವಣ ದೋಷಕ್ಕೆ ಚಿಕಿತ್ಸೆ ಬೇಕಾಗುವವರ ಸಂಖ್ಯೆ ಎಪ್ಪತ್ತು ಕೋಟಿ.
ಇವತ್ತು ಎರಡನೇ ತಾರೀಕು.
ಇದನ್ನು ಮನಗಂಡು ಕರ್ನಾಟಕ ಸರ್ಕಾರ ಸುವರ್ಣ ಆರೋಗ್ಯ ಟ್ರಸ್ಟ್ ಅಡಿಯಲ್ಲಿ ಶ್ರವಣ ದೋಷ ಮತ್ತು ಕಿವುಡುತನವನ್ನು ಆರಂಭಿಕ ಹಂತದಲ್ಲಿಯೇ ಗುರುತಿಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ತಪಾಸಣೆ ನಡೆಸಿ ಸೂಕ್ತ ಚಿಕಿತ್ಸೆ ಕೊಡಿಸಲು ಮುಂದಾಗಿದೆ. ಇದಕ್ಕಾಗಿ ಜಿಲ್ಲಾ ಕಾಕ್ಲಿಯರ್ ಸಮಿತಿಯನ್ನ ನೇಮಿಸಲಾಗಿದೆ. ಬೈಪಾಸ್ ಶಸ್ತ್ರಚಿಕಿತ್ಸೆಯ ಮೂಲಕ ಅಳವಡಿಸುವ ಸಾಧನ ಕಾಕ್ಲಿಯರ್ ಇಂಪ್ಲಾಂಟ್. ವರ್ಷಕ್ಕೆ ಸರಿಸುಮಾರು ನಾನೂರ ಒಂಬತ್ತಕ್ಕೂ ಅಧಿಕ ಕಾಕ್ಲಿಯರ್ ಶಸ್ತ್ರಚಿಕಿತ್ಸೆಗಳನ್ನ ನಡೆಸಿ ಎಷ್ಟೋ ಬಡ ಮಕ್ಕಳ ಬದುಕನ್ನ ಸರ್ಕಾರ ಕಟ್ಟಿಕೊಟ್ಟಿದೆ.
ಈ ಕಾಕ್ಲಿಯರ್ ಇಂಪ್ಲಾಂಟ್ ಅನ್ನೋದು ಒಂದು ಇಲೆಕ್ಟ್ರೋಮ್ಯಾಗ್ನೆಟಿಕ್ ಡಿವೈಸ್. ಇದನ್ನು ಈ ಶತಮಾನದ ಅತ್ಯದ್ಭುತ ಸಂಶೋಧನೆ ಅಂತ ಹೇಳಿದರೆ ತಪ್ಪಾಗಲಾರದು. ಹುಟ್ಟಿದಾಗಿನಿಂದ ಕಿವುಡುತನದಿಂದ ಬಳಲುತ್ತಿರುವ ನವಜಾತ ಮಕ್ಕಳಿಗೆ ನಾವು ಕಿವಿ ಕೇಳಿಸದೆ ಹೋದರೆ ಅವು ಯಾವುದೇ ಮಾತು ಭಾಷೆ ಕಲಿಯದೆ ಕಂಪ್ಲೀಟ್ ಮೂಕರಾಗಿ ಜೀವನ ಪರ್ಯಂತ ಇರಬೇಕಾಗತ್ತೆ. ಆದರೆ ಈ ಸಾಧನವನ್ನು ನಾವು ಶಸ್ತ್ರಚಿಕಿತ್ಸೆ ಮೂಲಕ ಅಳವಡಿಸಿದಾಗ ಆ ಮಕ್ಕಳಿಗೆ ಕಿವಿ ಕೇಳಿಸುವಂತಾಗಿ ನಂತರ ನಾವು ಸ್ಪೀಚ್ ಥೆರಪಿ ಕೊಟ್ಟು ಅವರು ಸಾಮಾನ್ಯವಾಗಿ ಭಾಷೆ ಮತ್ತು ಮಾತು ಕಲಿತು ಇತರ ಮಕ್ಕಳಂತೆ ಬೆಳವಣಿಗೆ ಹೊಂದಿ ಸ್ಕೂಲ್ಗೆ ಹೋಗಿ ತಾವು ಜೀವನದಲ್ಲಿ ಮುಂದುವರಿಯಲು ಅವಕಾಶ ಇರುತ್ತದೆ.
ಇದೊಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇನ್ಸ್ಟ್ರೂಮೆಂಟ್ ಆಗಿದ್ದು ಕಿವಿಯ ಹಿಂದೆ ಈ ಮಷೀನ್ ಅನ್ನ ಸರ್ಜರಿ ಮೂಲಕ ಅಳವಡಿಸುತ್ತಾರೆ. ಸ್ಪೀಚ್ ಪ್ರೊಸೆಸರ್ನನ್ನ ಕಿವಿಯ ಹೊರಭಾಗಕ್ಕೆ ಹಾಕಿ ಶ್ರವಣ ದೋಷವನ್ನ ನಿವಾರಣೆ ಮಾಡಲಾಗುತ್ತದೆ.
ಎಂಟು ತಿಂಗಳಿಂದ ಆರು ವರ್ಷದ ಒಳಗಿನವರು ಹಾಗೂ ಗಂಭೀರ ಶ್ರವಣ ದೋಷ ಉಳ್ಳವರಿಗೆ ಕಾಕ್ಲಿಯರ್ ಅನ್ನು ಅಳವಡಿಸಬಹುದಾಗಿದೆ.
ಶ್ರವಣ ದೋಷ ಮುಕ್ತ ಕರ್ನಾಟಕ ಅನ್ನೋ ಏನು ಘೋಷಣೆ ಕರ್ನಾಟಕ ಸರ್ಕಾರ ಮಾಡಿದೆ, ಅದು ಯಶಸ್ವಿ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್ಕಾರದ ಈ ಸೌಲಭ್ಯ ಪಡೆದು ಶ್ರವಣ ದೋಷದ ಮಕ್ಕಳಿಗೆ ಒಳಿತಾಗಲೆಂಬುದೇ ನಮ್ಮ ಆಶಯವಾಗಿದೆ.
ಶ್ರವಣ ದೋಷ ಮುಕ್ತ ಕರ್ನಾಟಕ ಮಾಡಬೇಕು ಅನ್ನೋ ಒಂದು ಸಂಕಲ್ಪಕ್ಕೆ ನಿಜವಾಗ್ಲೂ ನಾವು ಸರ್ಕಾರಕ್ಕೆ ಕೃತಜ್ಞತೆಗಳನ್ನ ಹೇಳಲೇಬೇಕು. ವರ್ಷಕ್ಕೆ ಸರಿಸುಮಾರು ನಾನೂರ ಒಂಬತ್ತಕ್ಕೂ ಹೆಚ್ಚು ಕಾಕ್ಲಿಯರ್ ಶಸ್ತ್ರ ಚಿಕಿತ್ಸೆಗಳನ್ನ ನಡೆಸಿ ಅದೆಷ್ಟೋ ಬಡ ಮಕ್ಕಳ ಬದುಕನ್ನ ಸರ್ಕಾರ ಕಟ್ಟಿಕೊಟ್ಟಿದೆ. ಸೊ ನಮ್ಮ ಸರ್ಕಾರಕ್ಕೆ ಒಂದು ದೊಡ್ಡ ಚಪ್ಪಾಳೆ ಬರ್ಬೇಕು ಆಡಿಯನ್ಸ್. ಸರ್, ನಿಮ್ಮ ಮಾತು.
ಇವತ್ತು ಸರಿಗಮಪ ಈ ಒಂದು ಕಾರ್ಯಕ್ರಮದಲ್ಲಿ ಇದನ್ನ ಸೇರಿಸ್ಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ಒಂದು ಅತ್ಯಂತ ಶ್ರೇಷ್ಠವಾದಂಥ ಕೆಲಸವನ್ನ ನಮ್ಮ zee Kannada ದವ್ರು ಮಾಡಿದ್ದಾರೆ. ಅದಕ್ಕೆ ನಿಮಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ಈ ಶ್ರವಣ ದೋಷದಿಂದ, ಅದರಲ್ಲೂ ತೀವ್ರ ದೋಷ ಇದ್ದಾಗ ಏನೂ ಕೂಡ ಅವರಿಗೆ ಪರಿಹಾರ ಇರೋದಿಲ್ಲ. ಅಂಥ ಮಕ್ಕಳಿಗೆ ಈ ಒಂದು ಕಾಕ್ಲಿಯರ್ ಇಂಪ್ಲಾಂಟ್ ಮಾಡುವ ಮುಖಾಂತರ ಅವರಿಗೆ ಆ ಜೀವನದಲ್ಲಿ ಪರಿಪೂರ್ಣವಾದಂಥ ಜೀವನ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಶಬ್ದವೇ ಕೇಳಕ್ಕೆ ಆಗದೆ ಹೋದ್ರೆ ಆ ಮಗುಗೆ ಮಾತು ಕೂಡ ಬರೋದಿಲ್ಲ. ಸೊ ಮಾತು ಇರೋದಿಲ್ಲ, ಏನು ಕೇಳಿಸೋದೂ ಇಲ್ಲ. ಆ ಮಗುವಿನ ಬೆಳವಣಿಗೆ ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಕುಂಠಿತ ಆಗುತ್ತೆ, ಹಿನ್ನಡೆ ಆಗುತ್ತೆ. ಆದ್ರಿಂದ ನಮ್ಮ ಸರ್ಕಾರ ಇದನ್ನು ಬಹಳ ವಿಶೇಷವಾಗಿ ಪರಿಗಣಿಸಿ ಈ ವರ್ಷ ನಾವು ಅದಕ್ಕೆ ಬಹಳ ದೊಡ್ಡ ಮಟ್ಟದ ಆದ್ಯತೆಯನ್ನು ಕೊಟ್ಟಿದ್ದೇವೆ. ಮತ್ತು ಒಂದು ಒಳ್ಳೆಯ ಸುದ್ದಿ ಏನಂತ ಹೇಳಿದ್ರೆ, ಇಡೀ ರಾಷ್ಟ್ರದಲ್ಲಿ ಈ ವರ್ಷ ಕರ್ನಾಟಕ ಕಾಕ್ಲಿಯರ್ ಇಂಪ್ಲಾಂಟ್ ಮಾಡೋದ್ರಲ್ಲಿ ಪ್ರಥಮ ಸ್ಥಾನ ನಾವು ಗಳಿಸಿದ್ದೇವೆ. ಈ ವರ್ಷ ನಾವು ನಮ್ಮ ಬಜೆಟ್ನಲ್ಲಿ ಇದಕ್ಕೆ ಮೂವತ್ತು ಕೋಟಿ ರೂಪಾಯಿನ ನಾವು ಇಟ್ಕೊಂಡಿದ್ದೇವೆ.
ವಾ,
ಇದೇನಾಗುತ್ತೆ, ಪಾಪ ಅನೇಕ ಬಡ ಕುಟುಂಬಗಳು, ಬಡ ಮಕ್ಕಳು, ಅವ್ರಿಗೆ ಈ ದೋಷ ಇದ್ದಾಗ ಅದು ಪತ್ತೆ ಹಚ್ಚಿದ್ರು ಕೂಡ ಟ್ರೀಟ್ಮೆಂಟ್ ತಗೊಳಕ್ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಕಾಸ್ಟ್ ಎಷ್ಟು ಬೀಳುತ್ತೆ ಅಂತ ಹೇಳಿದ್ರೆ ಹನ್ನೆರಡರಿಂದ ಹದಿನೈದು ಲಕ್ಷ ರೂಪಾಯಿ. ಆದರೆ ನಾವು ಇವತ್ತು ಈ ಕಾರ್ಯಕ್ರಮ ಮಾಡೋ ಮುಖಾಂತರ ಅವ್ರಿಗೆ ಸಂಪೂರ್ಣವಾಗಿ ಉಚಿತವಾಗಿ ಆ ಒಂದು ಸರ್ಜರಿಯನ್ನು ಮಾಡಿಸ್ಕೊಡ್ತಾ ಇದ್ದೀವಿ. ಅದರಿಂದ ಇವತ್ತು zee Kannada ಸರಿಗಮಪ ಈ ಕಾರ್ಯಕ್ರಮದ ಮುಖಾಂತರ ಲಕ್ಷಾಂತರ ಜನ ನೋಡಿ ಕೂಡಲೇ ನೀವು ನಮ್ಮ ಆಸ್ಪತ್ರೆಗೆ ಬನ್ನಿ, ನಾವು ನಿಮಗೆ ಆ ಒಂದು ದೋಷದಿಂದ ವಿಮುಕ್ತ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಕರ್ನಾಟಕ ಶ್ರವಣ ದೋಷ ಮುಕ್ತ ಕರ್ನಾಟಕ ಆಗ್ಬೇಕು ಅಂತ ನಮ್ಮ ಉದ್ದೇಶ.
ಆಹಾ,
ಅದು ನಮ್ಮ ಒಂದು ದೊಡ್ಡ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.
ಎಷ್ಟೋ ಮಕ್ಕಳು ಪರಿಹಾರವನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್. ಇವತ್ತು ಕಾಕ್ಲಿಯರ್ ಪರಿಹಾರ ಪಡ್ಕೊಂಡು ಶ್ರವಣ ದೋಷವನ್ನ ದೂರ ಮಾಡ್ಕೊಂಡವರು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ. ಅವರನ್ನ ಈ ಕ್ಷಣ ಪ್ರೀತಿಯಿಂದ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಬರ್ಲಿ ಚಪ್ಪಾಳೆ ಪ್ಲೀಸ್. ನಮಸ್ತೆ ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ. ತಮ್ಮ ಹೆಸರು?
ಸುನೀತಾ ಅಂತ, K R Puram.
ಸುನಿ, ಯಾವ ಊರು? K R Puram. Okay, ಪಾಪು ಹೆಸರು? ಹಾಯ್.
ಅಕ್ಕ.
ಇವತ್ತು ಬಹುಶಃ ನಮ್ಮೆಲ್ಲರಿಗಿಂತ ಜನ್ಮ ಕೊಟ್ಟಂತಹ ಆ ತಾಯಿಗೆ ನಿಜವಾಗ್ಲೂ ಒಂದು ಮರುಜನ್ಮ ಸಿಕ್ಕಷ್ಟು ಖುಷಿ ಇವತ್ತು. ಯಾಕಂದ್ರೆ ಯಾವುದೇ ತಂದೆ ತಾಯಿಗೆ ತಾನು ಹೆತ್ತಂತಹ ಮಗುಗೆ ಕೇಳಿಸ್ತಿಲ್ಲ, ತನ್ನ ಪ್ರೀತಿ ತನ್ನ ಲಾಲಿ ಹಾಡು ಕೇಳಿಸ್ತಿಲ್ಲ ಅಂದ್ರೆ ಎಂತ ತಂದೆ ತಾಯಿಗೂ ಕೂಡ ನೋವಾಗತ್ತೆ. ಇವತ್ತು ಆ ತಾಯಿಗೆ ದೇವರು ಮತ್ತೊಮ್ಮೆ ವರದಾನವನ್ನ ಕೊಟ್ಟಿದ್ದಾರೆ. ನಿಮ್ಮ ಮಗಳು ನಿಮ್ಮನ್ನ ಅಮ್ಮ ಅಂದಾಗ ನಿಮ್ಗಾದಂತಹ ಸಂತೋಷ ಹಂಚ್ಕೊಳ್ಳಿ ಪ್ಲೀಸ್.
ಇಲ್ಲ, ತುಂಬ ಖುಷಿ ಆಗುತ್ತೆ ಈಗ ಮಗು ಅಮ್ಮ ಅಂತ ಮಾತಾಡುವಾಗ. ಮುಂಚೆ ಏನು ಮಾತಾಡ್ತಾ ಇರ್ಲಿಲ್ಲ, ಒಂದ್ ವರ್ಷಕ್ಕೆ ಗೊತ್ತಾಯ್ತು ಮಗು ಮಾತಾಡ್ತಾ ಇಲ್ಲ ಅಂತ. ಆಮೇಲಿಂದ ಇನ್ಸ್ಟಿಟ್ಯೂಟ್ಗೆ ಹೋದ್ರಿ, ಕಿವಿ ಕೇಳಿಸಲ್ಲ ಅಂತ ಹೇಳಿದ್ರು, ಇಯರಿಂಗ್ ಏಡ್ ಹಾಕಿದ್ರಿ. ಸೊ ಅದರಿಂದ ಏನು ಯೂಸ್ ಆಗ್ಲಿಲ್ಲ, ಯಾಕೆಂದ್ರೆ ಪ್ರೊಫೈಲ್ ಲಾಸ್ ಇದೆ. ಆಪರೇಷನ್ ಮಾಡಬೇಕು ಅಂದ್ರು. ಪ್ರೈವೇಟಲ್ಲಿ ಹೋದ್ರೆ ತುಂಬಾ ದುಡ್ಡು ಖರ್ಚಾಗುತ್ತೆ, ಹತ್ತರಿಂದ ಹದಿನೈದು ಅಂತ ಹೇಳಿದ್ರು. ಮತ್ತೆ ಯಾರೋ ಹೇಳಿದ್ರು ಈ ತರ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಮಾಡ್ತಾರೆ ಅಂತ. ಅಲ್ಲಿ ಹೋಗಿ ಸರ್ ಮುಖಾಂತರದಿಂದ ಮಾಡಿದ್ದು ನಮ್ಗೆ ಒಳ್ಳೇದಾಯ್ತು. ಮತ್ತೆ ಅದು ಅಲ್ಲದೆ ಥೆರಪಿ ಕೊಟ್ಟಿದ್ದಾರೆ ನಮಗೆ ಒನ್ ಇಯರ್ ಫ್ರೀ ಆಗಿ. ಈಗ ಮಗು ಚೆನ್ನಾಗಿ ಮಾತಾಡ್ತಾ ಇದೆ. ತುಂಬಾ ಧನ್ಯವಾದಗಳು ಸರ್ ನಿಮ್ಮಿಂದ.
ಈಗ ಎಷ್ಟು ದಿವಸ ಆಯ್ತಮ್ಮ ಆಪರೇಷನ್ ಮಾಡಿ?
ಈಗ ಎಂಟು ತಿಂಗಳಾಗ್ತಿದೆ ಸರ್. ಮುಂಚೆ ಏನು ಮಾತಾಡ್ತಾ ಇರ್ಲಿಲ್ಲ, ಇವಾಗ ಚೆನ್ನಾಗಿ ಮಾತಾಡ್ತಾಳೆ. ಹಾಡು ಕೂಡ ಹೇಳ್ತಾಳೆ. ಹಾಡು ಹೇಳ್ತೀಯಮ್ಮ?
ಎಷ್ಟು?
ನೀನೇ ರಾಮ,
ನನ್ನ
ನೀನೇ ಶ್ಯಾಮ,
ನನ್ನ
ನೀನೇ ಅಲ್ಲ,
ನನ್ನ ಅಣ್ಣ,
ನೀನೇ ಏಸು.
ನೀನೇ ಏಸು.
ನನ್ನ ದೇಶ.
ಆ
Very good, very good.
ಇಂಥ ಎಷ್ಟೋ ಮಕ್ಕಳಿಗೆ ಶ್ರವಣ ದೋಷವನ್ನ ಪರಿಹಾರ ಮಾಡಿ ಅವರ ಜೀವನಕ್ಕೆ ಒಂದು ಬೆಳಕನ್ನ ನೀಡ್ತಾ ಇದೆ ಕರ್ನಾಟಕ ಸರ್ಕಾರ, ಅದು ಉಚಿತ ಚಿಕಿತ್ಸೆ ಮೂಲಕ. ನಿಮ್ಮ ಮನೆಯಲ್ಲೋ ನಿಮ್ಮ ಮನೆ ಹತ್ರ ಇರುವಂತಹ ಮಕ್ಕಳಿದ್ರೆ ಈ ಮಾಹಿತಿಯನ್ನ ತಿಳಿಸಿ. ಅಂಡ್ ಸರ್, ನಮ್ಮೆಲ್ಲರ ಪರವಾಗಿ hats off sir, and thank you sir, thank you so much.
Thank you, thank you.
ಮಹಾಗುರುಗಳೇ
ಮೊದಲಿಗೆ ಸಚಿವರಿಗೆ ಸ್ವಾಗತ. ಅವರು ನನಗೆ ಬಹಳ ಆತ್ಮೀಯರು. ಸರ್, ನಿಮ್ಮ ಅಂತಃಕರಣ ಇದೆಯಲ್ಲ, ಅದು ಕರ್ಣಾನಂದಕರವಾದ ವಿಷಯವನ್ನ ಇಲ್ಲಿ ತಂದಿದೆ. ನೀವು ಮಾಡಿರುವ ಈ ಯೋಜನೆ ಇದೆಯಲ್ಲ ಸರ್, ಇದು ಜನಪ್ರಿಯ ಯೋಜನೆ ಅಂತ ನಾನು ಹೇಳಲ್ಲ, ಇದು ಜನಪರ ಯೋಜನೆ. ಇದು ಈ ನಿರ್ಧಾರಕ್ಕೆ ನಿಮಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಅದಕ್ಕಾಗಿ ಬಜೆಟ್ ಅನ್ನು ಒದಗಿಸಿದ ಎಲ್ಲ ಸಚಿವರಿಗೆ ಝೀ ಮತ್ತು ಈ ಸಂಗೀತದ ಪರಿವಾರ ನಿಮಗೆ ದೊಡ್ಡ ಅಭಿನಂದನೆಗಳು ಸಲ್ಲಿಸುತ್ತೆ.
ಸರ್, ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಕನ್ನಡಿಗರು ಈ ಒಂದು ಒಳ್ಳೆ ಯೋಜನೆಗೆ ನಾವೆಲ್ಲರೂ ಸಾಥ್ ಕೊಡ್ತೀವಿ, ನಾವೆಲ್ಲರೂ ಜೊತೆಯಾಗಿ ನಿಲ್ತೀವಿ. ಶ್ರವಣ ದೋಷ ಮುಕ್ತ ಕರ್ನಾಟಕವನ್ನ ನಮ್ಗಾಗಿ ತಂದ್ಕೊಟ್ಟಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಒಂದು ದೊಡ್ಡ ಚಪ್ಪಾಳೆ ಬರ್ಬೇಕು ಸರಿಗೆ ಪ್ಲೀಸ್. ಸರ್, ನೀವು ಕನ್ನಡಿಗರಿಗೆ ಕೊಟ್ಟಂತಹ ಕಾಣಿಕೆ ತುಂಬಾ ದೊಡ್ಡದು. ನಮ್ಮ ವೇದಿಕೆ ಕಡೆಯಿಂದ ಒಂದು ಪುಟ್ಟ ಪ್ರೀತಿಯ ಕಾಣಿಕೆ, ಅದನ್ನ ದಯವಿಟ್ಟು ಸ್ವೀಕರಿಸಬೇಕು.
Thank you, thank you.
Thank you sir.
Thank you so much sir, thank you. Thank you Poojitha, bye.
Bye.